ಪ್ರಾರಂಭವಾಗಿ ಆ ನೀಲಕಂಠೇಶ್ವರ ಪ್ರಾರ್ಥಿಸುತ್ತಾ, ಇದೇ ತಿಂಗಳು 23-1-2026ರಂದು ನಮ್ಮ ಕುರುವಿನಶೆಟ್ಟಿ ಸಮಾಜದ ನೀಲಕಂಠೇಶ್ವರ ದೇವಸ್ಥಾನದ 61ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಅಡ್ಡಪಲ್ಲಕ್ಕಿ ಉತ್ಸವ ಜರುಗ್ತಾ ಇದೆ. ಅವತ್ತಿನ ದಿವಸ ಸಮಾಜ ಬಾಂಧವರೆಲ್ಲರೂ ಈ ಕಾರ್ಯಕ್ರಮ ಭಾಗವಹಿಸಬೇಕು. ಕಾರ್ಯಕ್ರಮದ ವಿವರ ಏನಂತಂದ್ರೆ, ಅವತ್ತಿನ 23-1-2026ರಂದು ಬೆಳಿಗ್ಗೆ ಪ್ರಾತಃ ಕಾಲ ರುದ್ರಾಭಿಷೇಕವನ್ನು ಜರುಗುತ್ತದೆ. ತದನಂತರ 9:30ಕ್ಕೆ ಪ್ರತಿಭಾ ಪುರಸ್ಕಾರ ನಮ್ಮ ಸಮಾಜದ ವಿದ್ಯಾರ್ಥಿಗಳಿಗೆ ಕೊಡಲಾಗುವುದು. ತದನಂತರ 12:50ಕ್ಕೆ ಅಡ್ಡಪಲ್ಲಕ್ಕಿ ಉತ್ಸವ ಪ್ರಾರಂಭ ಮಾಡಲಿಕ್ಕೆ ಶ್ರೀ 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 ಶಿವಶಂಕರ ಶಿವಾಚಾರ್ಯ ಸ್ವಾಮಿಗಳು ಸಾನ್ನಿಧ್ಯದಲ್ಲಿ ಜರುಗ್ತಾ ಇದೆ. ತದನಂತರ ಈ ಒಂದು ಮೆರವಣಿಗೆ ಸುಮಾರು ನಮ್ಮ ಸಮಾಜದ 300 ಮಹಿಳೆಯರ ಕಳಸದೊಂದಿಗೆ ಈ ಸಮಾರಂಭಕ್ಕೆ ಬರ್ತದೆ. ಈ ಒಂದು ಅಡ್ಡಪಲ್ಲಕ್ಕಿ ಉತ್ಸವ ಇಳಕಲ್ ನಗರದ ಪ್ರಮುಖ ಬೀದಿಗಳಲ್ಲಿ ಆಯ್ದುಕೊಂಡು ತಿರುಗಿ ರಾತ್ರಿ 8 ಗಂಟೆಗೆ ಈ ಒಂದು ನೀಲಕಂಠೇಶ್ವರ ದೇವಸ್ಥಾನ ಸೇರುತ್ತೆ. ಈ ಒಂದು ಸಮಾಜದ ಉದ್ದಕ್ಕೂ, ಈ ಮೆರವಣಿಗೆ ಉದ್ದಕ್ಕೂ ಕೂಡ ತಾವೆಲ್ಲ ಹಿರಿಯರೆಲ್ಲ ಭಾಗವಹಿಸಿ ಹಾಗೂ ನಮ್ಮ ಸಮಾಜದ ಮಹಿಳೆಯರು, ಹಿರಿಯರು ಹಾಗೂ ತರುಣ ಸಂಘದವರು ಪ್ರತಿಯೊಬ್ಬರು ಭಾಗವಹಿಸಿ ಈ ಸಮಾರಂಭವನ್ನು ಯಶಸ್ವಿಗೊಳಿಸಬೇಕೆಂದು ನಾನು ಮತ್ತೊಮ್ಮೆ ತಮ್ಮಲ್ಲಿ ವಿನಂತಿಸುತ್ತೇನೆ. ತದನಂತರ ಇಲ್ಲಿ 8 ಗಂಟೆಗೆ ಬಂದು ರೀಚ್ ಆದ ನಂತರ ಭೋಜನ ವ್ಯವಸ್ಥೆ, ಎಲ್ಲರೂ ಭೋಜನವನ್ನು ಸ್ವೀಕರಿಸಬೇಕೆಂದು ಈ ಮೂಲಕ ತಮ್ಮಲ್ಲಿ ಕಳಕಳಿಯನ್ನು ಮಾಡುತ್ತೇನೆ.